ಭಾಳ ಆನಂದ ಹೆಚ್ಚಾಗ್ಲಿ.
ಇಷ್ಟು ಮಾಡೋಣ ಅನ್ಕೊಂಡಿದ್ದೆ, ಅದು ಮತ್ತೇನೋ ಇದ್ರಷ್ಟಾಗೈತಿ. ಯವ್ವೋ, ಯಾರು ತಿನ್ ಇದ್ರಾಗ ಇಬ್ಬರು ಪಾರ್ಟ್ನರ್ ನಾವು ಕೊಬ್ಬರಿ ಪುಡಿಯಾಗ ಇದು ನಮ್ಮ ಅಕ್ಕಗೆ ಅಚ್ಚಿ ಕಡೆ ಹಾಕಿ ಮಾಡ್ಲತ್ತಾರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎರಡನೇ ದಿವಸದ ಹಬ್ಬ ಮಾಡ್ತಾಯಿದ್ದೀವಿ, ಮಾಡೋಣ. ಹಾಗೆ ತುಳಜಾ ಬ್ಲಾಗ್ ಚಾನಲ್ಗೆ welcome. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿ ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಅನಿಸಿಕೆನ ಯಾಕೆ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಕೇಳ್ಕೊತೀನಿ. ಯಾಕಂದರೆ ನಾವು ಫಸ್ಟು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಅಥವಾ ತಪ್ಪು ಸರಿ ಅಂತ ಆಗಿರುತ್ತೆ. ಅದರ ಅನಿಸಿಕೆನ ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಮಗೂ ಕೂಡ ಏನಾದರೂ ತಪ್ಪು ಮಾಡಿದರೆ ತಿಳ್ಕೊಳ್ಳೋಣ ಅಂತ ಅನಿಸುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ಕಮೆಂಟ್ ಮಾಡಿ ತಿಳಿಸಿ ಅಂತ. ಹಾಗೆ ಈಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ತುಂಬ ಅಂದರೆ ತುಂಬ thank you. ತುಂಬ ಹೃದಯದ ಧನ್ಯವಾದ ಕೂಡ ನಾನು ಹೇಳ್ತೀನಿ. ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ. ಒಳ್ಳೊಳ್ಳೆ ಕಮೆಂಟ್ ಕೂಡ ಹಾಕ್ತಾಯಿದ್ದೀರಾ. ಹಾಗೆ ನನ್ನ ತಪ್ಪು ಸರಿ ಕೂಡ ನನಗೆ ಏನಾದರೂ ತಿದ್ಕೊಳ್ಳೋಂಥದ್ದಿದ್ದರೆ ಖಂಡಿತ ನಾನು ತಿದ್ಕೋತೀನಿ, ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಅದು ಗೊತ್ತಿಲ್ಲ ಬ್ಲಾಗಿಗೆ ಬರುತ್ತೋ ಅಥವಾ ಅಡುಗೆ ಚಾನಲ್ಗೆ ಹೋಗುತ್ತೆ ಅಂತ. ಒಟ್ಟರಲ್ಲಿ ಮಾಡ್ತಾಯಿದ್ದೀನಿ, ಮಾದ್ಲಿ ಮಾಡ್ತಾಯಿದ್ದೀನಿ. ಇವತ್ತು ದೇವರಿಗೆ ಮಾದ್ಲಿ ಮಾಡ್ತಾರೆ ನೈವೇದ್ಯಕ್ಕೆ ಅಂತ. ಅದನ್ನು ನಾನು ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಆದರೆ ಗೊತ್ತಿಲ್ಲ ಅಡುಗೆ ಚಾನಲಲ್ಲಿ ಹಾಕ್ತೀನಾ ಅಥವಾ ಬ್ಲಾಗಲ್ಲಿ ಹಾಕ್ತೀನ ಅಂತ ಹೇಳ್ತೀನಿ ನಾನು ಎದ್ರಲ್ಲಿ ಹಾಕ್ತೀನಿ ಅಂತ. ನೆಕ್ಸ್ಟು ಇವತ್ತಿನ ಬ್ಲಾಗ್ನ ನಾವು ಸ್ಟಾರ್ಟ್ ಮಾಡೋಣ. ಇವತ್ತು ನಿನ್ನೆ ನೈಟೆಲ್ಲ ಹಬ್ಬ ಆಯಿತು. ಸಾರಿ, ನನಗೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಎಡಿಟ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಹಬ್ಬ ಇತ್ತಲ್ವ, ಹಬ್ಬ ಇರೋದ್ರಿಂದ ಮನೇಲಿ ಜಾಸ್ತಿ ಜನ ಆದ್ವಿ. ಹಾಗಾಗ್ಬಿಟ್ಟು ಏನೂ ಮಾಡೋಕ್ಕಾಗಲಿಲ್ಲ, ಎಡಿಟಿಂಗ್ ಮಾಡಿ ಹಾಕೋಕ್ಕಾಗಲಿಲ್ಲ. ಒಂದು ದಿವಸ ಲೇಟ್ ಆಗುತ್ತೆ ವಿಡಿಯೋ ಬರೋಕ್ಕೆ. ಅದು ಬರುತ್ತೆ, ಅದು ಬಂದಮೇಲೆ ಇದು ಬರುತ್ತೆ. ಆದ್ರೂ ಫಸ್ಟು ಹೇಳ್ತಾ ಇದ್ದೀನಿ. ಯಾರೆಲ್ಲ ಏನು ಮೊಹರಂ ವಿಡಿಯೋನ ಯಾರೆಲ್ಲ ನೋಡಿಲ್ಲ ನೋಡ್ರಿ, ನಮ್ಮೂರಲ್ಲಿ ಹಬ್ಬ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ, ನೋಡಿ ಅಂತ ನಾನು ಹೇಳ್ತೀನಿ. ಹಾಗೆ ಇವತ್ತು ಕೂಡ ಒಂದು ಸ್ವಲ್ಪ ಸಾಯಂಕಾಲ ಏನು ಸ್ವಲ್ಪ ಅಲೆ ಆಡ್ಬಿಟ್ಟು ಸಾಂಗ್ ಹಾಡ ಹೇಳ್ತಾರೆ, ಅಲೆ ಹಾಡ ಅದನ್ನೆಲ್ಲ ಇರುತ್ತೆ. ಅದು ಕೂಡ ನೋಡ್ರಿ. ಕಂಟಿನ್ಯೂಸ್ ಆಗಿ ಇನ್ನೊಂದು ಒಂದೆರಡು ವಿಡಿಯೋ ಬರುತ್ತೆ ಊರಿಂದ. ನಾನು ಮತ್ತೆ ಗುರುವಾರ ಬೆಂಗಳೂರಿಗೆ ಹೋಗ್ಬಿಟ್ರೆ ಅಲ್ಲಿ ಬೇಸೋದು ತಿನ್ನೋದೇ ಇರುತ್ತೆ. ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ನೋಡೋಣ ಮತ್ತೆ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ರೈಸ್ ಮಾಡೋಕೆ ಇಟ್ಟಿದ್ದೀನಿ, ನೈವೇದ್ಯಕ್ಕೆ ಅಂತ ರೈಸ್ ಮಾಡ್ತಾಯಿದ್ದೀನಿ. ಆದರೆ ಇಲ್ಲಿ ಫೋನ್ ಇಡೋಕ್ಕೆ ನನಗೆ ಎಲ್ಲಿ ಜಾಗನೇ ಸಿಗ್ತಾ ಇಲ್ಲ, ಗೊತ್ತಿಲ್ಲ ಎಲ್ಲಿ ಇಡೋದು ಅಂತ. ನೋಡೋಣ ಇರಿ.
ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ಆಗ್ತಾ ಇಲ್ಲ. ಇಲ್ಲೇ ಇಟ್ಟಿರ್ತೀನಿ, ಇರಲಿ. ಆದರೆ ಇದು ಏನು ಮಾಡ್ತಾಯಿದ್ದೀನಿ ಅಂತ ಕಾಣಿಸಲ್ವಲ್ಲ. ಓಕೆ.
ಸಣ್ಣ ಉಪ್ಪು ಬಂದು ಕೆಟ್ಟು ಬಿಟ್ಟದ.
ಸಣ್ಣ, ಪೂರ ಸಣ್ಣ ಇಟ್ಟಿನಿ. ಇದೇ ಇರೋದು ನಮ್ಮ ಮನೇಲಿ ದೊಡ್ಡ ಪುಟ್ಟ ಹಿಟ್ಟು ಕಲ್ಸೋಕ್ಕೆ.
ಇದು ನೀರು ಕೊಡು.
ಪೂಜಾಕ? ಹ್ಞೂ, ಇದು ಪೂಜಾಕ್ಕೆ ನೈವೇದ್ಯಕ್ಕೆ ಮಾಡ್ತಾ ಇರೋದು. ನೀನು ಅದರಿಂದನೇ ತಗೋ. ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಈ ಥರ ಗಟ್ಟಿ ಕಲಿಸ್ಕೋಬೇಕಿದು ಹಿಟ್ಟು. ಮಾದ್ಲಿ ಮಾಡ್ಬೇಕಂದ್ರೆ ಹಿಟ್ಟು ಗಟ್ಟಿ ಕಲಿಸ್ಕೋಬೇಕಿದು. ನಾವಿಲ್ಲಿ ಸ್ವಲ್ಪ ಜನನೇ ಇರೋದಲ್ವ, ಮೂರೇ ಜನ ಇರೋದು, ಹಾಗಾಗಿ ಸ್ವಲ್ಪ ಕಮ್ಮಿನೇ ಮಾಡ್ತಾಯಿದ್ದೀನಿ. ನಮಸ್ತೆ. ಅವರು ಒಂದು ಕಡೆ ಕುತ್ಕೊಳ್ಳಲ್ಲ, ಓಡಾಡ್ತಾ ಇರ್ತಾರೆ, ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಅವರು ಒಂದು ಕಡೆ ಕುತ್ಕೊಳ್ಳೋದಂದ್ರೆ ಆಗಲ್ಲ.
ರವೆ ಹಾಕ್ಲಿಲ್ಲ ನಾನು?
ಹಾಕಿನಿ.
ಅದಕ್ಕೆ.
ಹಾಕಿ.
ಹಿಟ್ಟು ಜನ.
ಸಾಕಿಡ್ಲ, ಇದು ಸಾಕಲ್ಲ.
ಸಾಕು.
ಭಾಳ ಅಂದ್ರೆ ಮತ್ತೆ ಇಡಲ್ಲ, ಬೂಸ್ ಬರ್ತಾ ಎದಕ್ಕೆ ಬರ್ತೈತೆ ಅದು?
ಸಾಕು ಸಾಕು.
ತಿನ್ನೋರು ಇದ್ರೆ ಪಾಡ.
ಮಾತನ್ನ ಮಾಡಕ್ಕಂತ ವರ್ಷ.
ಯಾರು?
ಪದ್ಮವ್ರು.
ಮಂದಿ ಭಾಳ ಅದ್ರ ಮಾಡ್ತಾರೆ ತಗೋ. ನಾವೇ ನಮ್ಗೆ ಏಟು ಹಾಂ ಅನ್ನೋದ್ರ ಆಗಿ ಹೋಗ್ತೈತಿ. ಇದೇನು ಮಿಕ್ಸಿ ಹಾಕ್ಲಿ, ಕೈಲೇ ತಿಕ್ಕೋದು?
ಹಾಂ.
ಕೈಲೇ ತಿಕ್ಕಮ್ಮ, ಮಿಕ್ಸಿಗೆ ಹಾಕು, ಯಾವಾಗ ರುಚಿ ಬರ್ತದೆ?
ಯಾವಾಗ ಅಡ್ಡ ಹಾಕ್ಬಿಡ್ತಾವ ಜನಕ್ಕಂತಿಂದ ಯಾವಾಗ ಜನ್ಮ ಇದು ಹಳ ಕುಳಿತದ.
ಮಿಕ್ಸಿಗೆ ಹಾಕಿದ್ರೆ ಯಾವಾಗ?
ಇದಕ್ಕೆ ವರ್ಷದ.
ಮಿಕ್ಸಿಗೆ ಹಾಕಿದ್ರೆ ಸಣ್ಣ ಆಗ್ತದೆ.
ಸಣ್ಣ ಆಗ್ತದ. ಒಯ್ಲಕ್ ಹೋಲೆ.
ಅಯ್ಯ, ಹಿಂಗೆ ಹಾಕಣಿಲ್ಲ, ಸುಮ್ಮನಿರು.
ನಿಮ್ಮ ನೀರು ಹಾಕತ್ತಾಳ ತೆಗಿ.
ಅಲ್ಲಿ ಮಂದಿ ಭಾಳ ಅದಾರ.
ತೆಗಿ ನೀರ.
ಮಂದಿ ಭಾಳ ಅದಾರ ಅಲ್ಲಿ.
ಏನಂತಿ?
ನಳದ ಮೇಲೆ ಮಂದಿ ಅದಾರ.
ಮಾದರಿ ಮಾಡಕತ್ತಾರ ಆಯ್ತು.
ಮಂದಿ ಮಂದಿ.
ಹಾಂ.
ಬಟ್ಟೆ ಒಗಿಲಾಕ ಮಂದಿ ಅದಾರ ಮಂದಿ.
ಮಂದಿ ಹೋಗ್ಯಾರ, ಹೋಗೋರು ಹೋಗ್ಯಾರ, ಹೋಲಾರ್ದವ್ರು ಇಲ್ಲ.
ಬಟ್ಟೆ ಒಗ್ಯಾಕ ಮಂದಿ ಭಾಳ ಅದಾರ ನಳದ ಮೇಲೆ.
ಭಾಳ ಅನ್ನದೆ ಹೆಚ್ಚಾಗ್ಲಿ.
ಹ್ಮ್.
ತಲೆ ಕಲ್ಲರ್ ಕೊಡ್ರಿ ಹುಡ್ಕೋತೀನಿ.
ಬಟ್ಟೆ ಹುಣ್ಸಿಕಾಯಿ ಗಿಡದ ಬಲ್ಲಿ ಬಟ್ಟೆ ಒಗಿಲಿಕ್ ಬಾಳ ಮಂದಿ ಅದಂತ.
ಹ್ಮ್.
ಮಾಯಿಗೆ ನಾನು ಅರ್ಥ ಆಗಿಲ್ಲ.
ಎಲ್ಲ ಕೇಳಿ ಭಾಳ ಮಂದಿ ಯಾರನ್ನ ಅಂತ.
ಬಟ್ಟೆ ಹೋಗ್ಯಾರು ಭಾಳ ಮಂದಿ ಅಂದೆ.
ಈ ಅಲ್ಲಿನೂ ಒಯ್ತಾರ, ಆಕಿಲ್ ಗೌಡ್ರ ಮನೆ ಮುಂದೆ ಒಯ್ತಾರ ಭಾಳ ಇರಂಗ.
ನಾವ್ ಅತ್ತಿ ಕಿವಿ ಡಮರಾಗ್ಯಾವ್ರಿ.
ಅವ್ರು ಹೇಳಕತ್ತಿದ್ದು ಗೌಡ್ರ ಮನೆ ಮುಂದೆ ಹೋಗಿತ್ತಾರ, ಅಲ್ಲೂ ಹೋಗಿತ್ತಾರ, ಅದಕ್ಕೆ ಬಾಳ ಇರಲ್ಲ ಅಂತ ಅವ್ರು ಹೇಳಿದ್ರು.
ಹ್ಞೂ, ನನ್ನ ಕಿವಿ ಕಿವಿಡಾಗ ಅಂತ ನೀ ಹೇಳಕತ್ತಿ ಏನು? ನೋಡ್ರಿ, ನಾಯಿಗೆ ಬೈದ್ರ ಮೊಮ್ಮಗಳಿಗೆ ಸೀಟು ಬರ್ತೈತಿ. ಹೆಂಗೈತಿ ನೋಡ್ರಿ ಇಲ್ಲಿ. ಒಟ್ಟ ನಾ ಎಲ್ಲಾದ್ರೂ ಹೊಂಟಿನಿ. ನಾನು ನಿಮ್ಮ ಮುಂದೆ ಹೇಳಿದ್ನಿಲ್ಲ ನಾಲ್ಕೈದು ಸತಿ, ವಯಸ್ಸೈತಲ್ಲ ಪಾಪ, ಏನು ಮಾಡ್ತಾರೆ ಅವರು ವಯಸ್ಸಿಗೆ ನಾವು ಆದ ಅವ್ರ ಥರ ವಯಸ್ಸು ನಮಗೆ ಆದಾಗ ಅವ್ರಿನ್ನೂ ಪರವಾಗಿಲ್ಲ, ಅದಕ್ಕಿಂತ ಆಚೆ ನಾವು. ನನಗೆ ಡೌಟು, ಅದು ಅಷ್ಟು ಏಜ್ ಆಗೋರ್ಗು ನಾನು ಬದುಕಿರ್ತೀನಲ್ಲ ಅನ್ನೋದೇ ಡೌಟು. ಅವ್ರಿಗೆ ಎಷ್ಟಿದೆ ಏಜ್ ಇವಾಗ? ನಿಮ್ಗೆ ಎಷ್ಟು ವಯಸ್ಸೀಗ? ವಯಸ್ಸೆಷ್ಟು?
ಏನಜ್ಜಿ?
ವಯಸ್ಸು ಎಷ್ಟು ಹೇಳುಂಟ್ರಿ. ಓ ಅಜ್ಜಮ್ಮ, ನಮ್ಮ ಅತ್ತಿ ಅಂದ್ರೆ ಮೊದಲು ಅತ್ತಿ ಥರ ಇದ್ರು. ನಾವು ಹೊಸ್ದಾಗಿ ಬಂದಾಗ ಅತ್ತಿ ಥರ ಇದ್ರು, ಈಗ ಫ್ರೆಂಡ್ ಥರ ಆಗ್ಯಾರ ನನಗೆ. ನಿಜ ಖರೇನೇ.
ಏನು?
ನೋಡ್ರಿ ಇಲ್ಲಿ ಚಪಾತಿ ಮಾಡಾಕತ್ತೀನಿ. ಮಾದ್ಲಿ ಮಾಡಕ್ಕೆ ಮುಖ ಕಾಣೋದಿಲ್ಲ, ಮುಖ ಕಂಡ್ರೆ ಚಪಾತಿ ಕಾಣೋದಿಲ್ಲ, ಚಪಾತಿ ಕಂಡ್ರೆ ಮುಖ ಕಾಣೋದಿಲ್ಲ. ಏನು ಮಾಡೋದು? ಅದಕ್ಕೆ ಫಸ್ಟ್ ಚಪಾತಿ ಇಂಪಾರ್ಟೆಂಟ್, ಮುಖ ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ಚಪಾತಿ ಈ ಥರ ತೆಳುವಾಗಿ ಮಾಡ್ಕೋಬೇಕು. ತುಂಬ ದಪ್ಪ ಅಲ್ಲ, ತುಂಬ ತೆಳುವಲ್ಲ. ಹಂಚಿಗೆ ಹಾಕ್ಕೊಂಡು ಚಂದ ಬೇಯಿಸ್ಕೋಬೇಕು. ಆಲ್ರೆಡಿ ಒಂದು ಮಾಡಿ ಇಟ್ಕೊಂಡಿನಿ, ಈ ಥರ ಮಾಡ್ಕೋಬೇಕು. ಏ ಸುಮೀರ, ನಮ್ಮ ಅಕ್ಕ ನೋಡ್ರಿ ಆಡು ಬರಾಕತ್ತಾವ.
ಅದು ನೋಡು ಬ್ರೀದ್.
ಹೆಸರು
ಎಲ್ಲ ಬರ್ತೇನೆ. ಆಯಿ ದಮ್ಮದ್ರ ಕೊಡ್ರಿ. ನಮ್ಮ ಆಯಿ ಒಯ್ದಾಳ ದಮ್ಮದ್ರ ಕೊಡೋದು.
ಆಯ್ತು, ಇಷ್ಟ ಚಪಾತಿ. ಇದನ್ನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇಲ್ಲೇ ಹಿಂಗೆ ತಿಕ್ಕಿ ಮಾಡ್ತಾರೆ, ಅದು ಜಲ್ದಿನೂ ಆಗೋದಿಲ್ಲ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ಆರೋದ್ರ. ನಿಮಗೆ ಕಾಣುವೆ. ಸಕ್ಕರೆ ಚಲ್ತಿತ್ತಲ್ರಿ. ನಾ ಮಾಡೋ ಕೆಲಸ ಎಲ್ಲ ಎಡವಟ್ಟು.
ಬಟ್ಟೆ ಫೋನು ಬಿದ್ದೋಗ್ತೈತಿ. ಮತ್ತೆ ಈ ಥರ ಮುರಿದು ಇಟ್ಕೊಂಡಿದ್ನಲ್ಲ, ಅದನ್ನ ಮಿಕ್ಸಿ ಮಾಡ್ಕೊಳತ್ತೀನಿ ಈಗ. ನೋಡ್ರಿ ಎಷ್ಟ್ ಚಂದಾಗೈತಿ. ಅವಾಗ ಕೈಲಿ ತಿಕ್ ಮಾಡ್ತಿದ್ರು, ನಾವೆಲ್ಲ ಮಿಕ್ಸಿ ಮಾಡೋದೀಗ. ನೋಡ್ರಿ, ಎರಡು ಚಪಾತಿನ ಆಯಿತು, ಇಷ್ಟೊಂದು ಆಯ್ತು ಮಾದ್ಲಿ. ನಾ ಎಷ್ಟು ಮಾಡೋಣ ಅನ್ಕೊಂಡಿದ್ದೆ, ಇಷ್ಟು ಮಾಡೋಣ ಅನ್ಕೊಂಡಿದ್ದೆ, ಅದು ಮತ್ತೇನೋ ಇದ್ರಷ್ಟಾಗೈತಿ. ಯವ್ವೋ, ಯಾರು ತಿಂತಾರ ಗೊತ್ತಿಲ್ಲ ಇದು ಇಷ್ಟೆಲ್ಲ. ಲಾಸ್ಟಿಗೆ ಭಾಗ್ಯನ ತಲೆಗೆ ಹಾಕಿ ಕಟ್ಟು ಬಿಡುದ್ರಿ ಇದು ತಿಂದಿಲ್ಲ ಅಂದ್ರೆ ಯಾರು. ಭಾಗ್ಯ I am free ಭಾಗ್ಯ.
ನಿಮ್ ತಲೆನೂ ಫ್ರೀ ಐತೆ.
ನೋಡ್ರಿ ಹೆಂಗೆ ತಿರುಗಿ ಮಾತಾಡ್ತಾಳ ಭಾಗ್ಯ. ನಂಗೆ ಮಾತಾಡ್ಬಾರ್ದಂಗೆ ಬಗ್ಗೆ ದೊಡ್ಡವ್ರಿಗೆ ತಿರುಗಿ ಮಾಲೂಮ್ ಹೇ.
ಉದುತ್ತ.
ನೋಡ್ರಿ ಎಷ್ಟ್ ಚಂದ ಆಗೈತಿ, ಉದುರು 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 ಭಾರಿ ಮಸ್ತ್ ಆಗೈತಿ ಮಾದ್ಲಿ.
ಅದಾವ.
ಇದಕ್ಕ ಬೆಲ್ಲ, ಕೊಬ್ಬರಿ, ಸೋಂಪು ಹಾಕ್ಬೇಕು.
ಕೊಬ್ಬರಿ ಹಾಕು. ಕೊಬ್ಬರಿ ಹಾಕಿರ್ತ ಜಾರಿ ಕೊಟ್ಟಿಗೆ ಸೋಪ್ ತರ್ತ.
ಕೊಬ್ಬರಿ ಇರೋದು. ಬೆಲ್ಲನ ಈ ಥರ ಮೆತ್ತ ಕುಟ್ಕೋಬೇಕ್ರಿ. ನೋಡ ಹೆಂಗೆ ಕುಟ್ಕೊಂಡಿನಿ. ಈ ಥರ ಮೆತ್ತ ಕುಟ್ಬೇಕ್ರಿ ಇದು. ಕುಟ್ಟಿ ಹಿಂಗೆ ಮಾಡಿ ಉದ್ರಿ ಉದ್ರ ಉದ್ರ ಮಾಡ್ಕೊಂಡು ಹಾಕೋಬೇಕು. ಹಾಕೊಂಡು ಆಮೇಲೆ ಹಿಂಗೆ ಮಾಡ್ಬೇಕು. ಇದು ನಮ್ಮ ಉತ್ತರ ಕರ್ನಾಟಕ ಮಾದ್ಲಿ. ಎಲ್ಲ ಉತ್ತರ ಕರ್ನಾಟಕ ಅನ್ಬೇಡ್ರಿ, ಯಾಕಂದ್ರೆ ನಾವು ಇರೋದು ಉತ್ತರ ಕರ್ನಾಟಕದವರು. ಹಾಗಾಗಿ ನಮ್ಮ ಅಡುಗೆನ ತೋರಿಸ್ಬೇಕಾಗ್ತದೆ. ನಮ್ಮ ಉತ್ತರ ಕರ್ನಾಟಕ ಅಡುಗ್ಯಾಗ ಇರೋ ಶಕ್ತಿ ಯಾವ ಅಡುಗ್ಯಾಗೂ ಇಲ್ಲ. ನೀವು ಬೇಕಂದ್ರೆ ಚೆಕ್ ಮಾಡಿರಿ. ಏನಂದ್ರೆ ಮಂಡ್ಯ ಸೈಡ್ ಮುದ್ದೆ ಮಾಡ್ತಾರಲ್ರಿ, ಮುದ್ದೆ ಒಂದು ಶಕ್ತಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಅಡುಗೆ ಪ್ರತಿಯೊಂದು ಶಕ್ತಿ. ಹೆಂಗಂದ್ರೆ ಕೊಬ್ಬರಿ ಕಡುಬು, ಚಕ್ಕೋಲಿ, ಸಜ್ಜಕ, ಹುಗ್ಗಿ, ಮತ್ತು ಮಾದ್ಲಿ, ಹೋಳ್ಗಿ, ಚಪಾತಿ, ರೊಟ್ಟಿ.
ಪಾರ್ಲಿ.
ಚಪಾತಿ ಅಂದ್ರೆ ಹೆಂಗೆ ಅಂತೀರಂತ ನೀವು ಅನ್ಕೊಂಡಿರ್ಬೋದು. ನಮ್ಮ ಕಡೆ ಚಪಾತಿ ನೀವು ಮಾಡ್ತಾರಲ್ಲ ಆ ಥರ ಮಾಡಲ್ಲ. ಅಂದ್ರೆ ಬೇರೆ ಯಾರು ಅಂಗಡಿ ಹಿಟ್ಟೆಲ್ಲ ಮಾಡ್ತಾರಲ್ಲ ಅದು ಅವ್ರಿಗೆ ಹೇಳತ್ತೀನಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಅಂಗಡಿ ಹಿಟ್ಟೆಲ್ಲ ತೊಗೊಂಬಂದು ಚಪಾತಿ ಮಾಡಲ್ಲ. ನಮ್ಮ ಕಡೆ ಏನು ಮಾಡ್ತಾರೆ ಅಂದ್ರೆ ಗೋಧಿ ಬೆಳಿತಾರಲ್ಲ, ಗೋಧಿ ಜವಾರಿ ಗೋಧಿ ಬೆಳಿತಾರ, ಗೋಧಿ ಹಿಟ್ಟು ಬೀಸ್ಕೊಂಬಂದು ಚಪಾತಿ ಮಾಡ್ತಾರೆ. ಅದಕ್ಕೆ ಅದ್ರಾಗ ಶಕ್ತಿ ಇರ್ತೈತಿ. ಬೆಲ್ಲ ಒಂಚೂರು ಗಂಟು ಗಂಟು ಐತ್ರಿ ಇದು, ಅದನ್ನೆಲ್ಲ ಹಿಂಗೆ ಹೊಡ್ಕೋಬೇಕು. ಹಾಗಾಗಿ ಆದಷ್ಟು ಒಳ್ಳೆ ಶಕ್ತಿ ಬರೋಂಥ ಊಟ ಮಾಡಿರಿ. ಈಗ ನಾನು ಬೆಲ್ಲ ಕಲಸಿಟ್ಟಿನಲ್ರಿ, ಅದಕ್ಕೆ ಮಾದ್ಲಿಗೆ ಇದಕ್ಕೆ ಸ್ವಲ್ಪ ಸೋಂಪು ಕಾಳು ಹಾಕ್ಕೋತೀನಿ. ಅಂದ್ರೆ ಸೋಂಪು ಕಾಳು ಇದು ಮತ್ತು ಕೊಬ್ಬರಿ ಹಾಕ್ಕೋತೀನಿ. ಇದು ಮಿಕ್ಸಿ ಮಾಡ್ಕೋಬೇಕು ನಾವು. ನೀವು ಬೇಕಂದ್ರೆ ಏಲಕ್ಕಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಏಲಕ್ಕಿ ಹಾಕ್ತಾಯಿಲ್ಲ. ಏಲಕ್ಕಿ ಹಾಕ್ಕೊಂಡ್ರೆ ಇನ್ನೂ ಘಮ ಚೆನ್ನಾಗಿರ್ತೈತಿ. ಸದ್ಯಕ್ಕೆ ಈಗ ನಮ್ಮ ಹತ್ರ ಏಲಕ್ಕಿ ಇಲ್ಲ, ಹಾಗಾಗಿ ನಾನು ಹಾಗೆ ಮಾಡಾಕ್ತೀನಿ. ನೀವಿತ್ತಂದ್ರೆ ಖಂಡಿತ ಹಾಕೋರಿ, ಭಾಳ ಚಂದ ಟೇಸ್ಟ್ ಇರ್ತೈತಿ. ಅಜ್ಜಮ್ಮ ಏಲಕ್ಕಿ ಅದಾವು.
ಹಾಂ, ಯಾಲಕ್ಕಿ ಅದಾವು ಇಲ್ಲ ಅಂತ ನೋಡ್ರಿ ಅಲ್ಲಿ. ಅದಕ್ಕೆ ಗರ್ರ ಅನ್ಸ್ಬಿಡೋಣ. ನೋಡ್ರಿ, ಇಷ್ಟು ಕೊಬ್ಬರಿ ಪುಡಿ ಐತೆ. ಈಗ ಸ್ವಲ್ಪ ಹಾಕೊಳ್ಳೋಣ ಅಂತ, ಭಾಳ ಬೇಡ, ಸಾಕು. ಇದ್ರಾಗ ಇಬ್ಬರು ಪಾರ್ಟ್ನರ್ ನಾವು ಕೊಬ್ಬರಿ ಪುಡಿಯಾಗ. ಇದು ನಮ್ಮ ಅಕ್ಕಗೆ ಅಚ್ಚಿ ಕಡೆ ಹಾಕಿ ಮಾಡ್ಲತ್ತಾರ ಮಾದ್ಲಿ. ಅವರು ಇಬ್ಬರು ಕೂಡಿ ಪಾರ್ಟ್ನರ್ ಮಾಡಿ ಕೊಬ್ಬರಿ ಪುಡಿ. ನಂಗೆ ಸ್ವಲ್ಪ, ಅಕ್ಕಗೆ ಸ್ವಲ್ಪ. ಬರ್ರಿ, ನಮ್ಮ ಅಕ್ಕಗೆ ಕೊಟ್ಟು ಬರೋಣ ಅಂತ. ಹಾಗೆ ನಮ್ಮ ಅಕ್ಕನ ಮನೆ ನಿಮಗೆ ತೋರಿಸ್ತೀನಂತ. ಇಲ್ಲಿಂದ ಹಾಗೆ ಹೋದ್ರೆ ನಮ್ಮ ಅಕ್ಕನ ಮನೆ ಇಲ್ಲೇ ಬರ್ತೈತಿ. ಇದೇ ನಮ್ಮ ಅಕ್ಕನ ಮನೆ. ನಮ್ಮ ಅಕ್ಕ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ, ಆಕಿಗೆ ಬ್ಯಾಡತ್ತ. ಅದಕ್ಕೆ ನಾನೇ ತೊಗೊಂಬಂದೆ ಆಕಿಂದು ಹಾಕಿ ಕೊಡಕ್ಕೆ. ಹಿಂಗೈತೆ ನೋಡಿ ಊರಾಗ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತೀವಿ, ಒಬ್ರಿಗೊಬ್ರು ಕೆಲಸ ಮಾಡ್ಕೋತೀವಿ. ಚಂದ ಇರ್ತೈತಲ್ಲ ಊರಿದ್ದಾಗ. ಅಲ್ಲಿ ಹೋಗಿ ಕಾಗಿ ಹಂಗೆ ಕೂತೀವಿ, ಏನು ಮಾಡೋದು, ದುಡ್ಕೊಂಡು ತಿನ್ನಬೇಕು, ಹೊಟ್ಟೆ ಪಾಡು. ಬಿಸಿ ಐತೆ ಅವ್ರ ಚಪಾತಿನೂ. ಇದು ಸೇಮ್ ಅದೇ ಥರನೇ ಮಾಡ್ತೀನಿ. ನಮ್ಮ ಅಕ್ಕ ಮುಖ ತೋರಿಸ್ಬೇಕಂದ್ರೆ ಬ್ಯಾಡ ಅಂದರು. ಓಕೆ, ಇದು ಅವರಿಗೆ ರೆಡಿ ಮಾಡಿಕೊಡ್ತೀನಿ. ನೆಕ್ಸ್ಟ್ ಇನ್ನು ಮತ್ತೆ ದೇವ್ರು ಬಂದಮೇಲೆ ನಾನು ನಿಮಗೆ ಸಿಗ್ತೀನಂತ. ಅಲ್ಲಿವರೆಗೂ ವಿದಾಯ. ನೋಡಿ, ಈಗ ಮತ್ತೆ ದೇವ್ರ ಮೆರವಣಿಗೆ ಶುರುವಾಗಿದೆ. ಇದು ಸಾಯಂಕಾಲ ಟೈಮು, ಕೊನೆಯ ಮೊಹರಮ್ಮನ ದಿನ. ಇವಾಗ ದೇವ್ರಿಗೆ ಕಳಿಸ್ಕೊಡೋ ಟೈಮು. ಸಾಯಂಕಾಲ ಟೈಮಲ್ಲಿ ಇದು ಮೆರವಣಿಗೆ ನಡೀತಾ ಇದೆ. ಈ ವಿಡಿಯೋ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಇದರಲ್ಲಿ ಯಾಕೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಇದ್ರ ಬಗ್ಗೆ ಮಾತಾಡೋಣ ಅಂತ. ಅದರಲ್ಲಿ ಮಾತಾಡೋಕ್ಕೆ ಆಗಲಿಲ್ಲ ನನಗೆ, ಹಾಗಾಗಿ ಇವಾಗ ಇದರಲ್ಲಿ ಸ್ವಲ್ಪ ಹೇಳೋಣ ಅಂತ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಕೊನೆಯ ದಿವಸ ಇವತ್ತು, ದೇವರು ಸಾಯೋ ದಿನ ನಮ್ಮೂರಲ್ಲಿ ಹಾಗೆ ಹೇಳ್ತಾರೆ. ಇವು ಮತ್ತೆ ಬಾವಿಗೆ ಹೋಗಿ ದೇವರು ಸಾಯ್ತಾನೆ ಅಂತ ಅಲ್ಲಿಂದ ದೇವರೆಲ್ಲ ಇಳಿಸಿ ತೊಗೊಂಡು ಬರ್ತಾರೆ. ತೊಗೊಂಬಂದು ಮಸೂತಿಯಲ್ಲಿ ಇಡ್ತಾರೆ. ಇಟ್ಟಿದ್ದಾದಮೇಲೆ 3 ದಿವಸಕ್ಕೆ ಒಂದು ಪೂಜೆ ಮಾಡ್ತಾರೆ. ಆಮೇಲೆ 10 ದಿವಸಕ್ಕೆ 10 ದಿನದ ಕಾರ್ಯ ಅಂತ ಮಾಡ್ತಾರೆ. 10 ದಿನದ ಕಾರ್ಯ ಮಾಡಿದ್ಮೇಲೆ ಅವತ್ತು ಲಾಸ್ಟಿನ ದಿವಸ ದೇವ್ರನ್ನ ತೊಗೊಂಡೋಗಿ ಅಲ್ಲಿ ಮನೆಯಲ್ಲಿ ಇಡ್ತಾರೆ, ಮಸೂತಿಯಲ್ಲಿ ಇಡಲ್ಲ ಇಲ್ಲಿ. ಇವಾಗ ನೀವು ಮಾಡ್ತಾ ಇರೋ ಮೆರವಣಿಗೆ ನೋಡ್ತಾ ಇರ್ಬೋದು. ಇದು ದೇವರು ಸತ್ತೋಗಿರೋದು ಮೆರವಣಿಗೆನ ಮಾಡ್ತಾಯಿದ್ದಾರೆ. ಸತಿದನ್ ಅಂತ ಹೇಳ್ತಾರೆ. ನಮ್ಮೂರಲ್ಲಿ ಹಿರಿಯರು ಏನು ಹೇಳಿದಾರೋ ನಾನು ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ಅವ್ರದ್ದು ನೋಡಿ ಹೊತ್ಕೊಂಡು ಸುತ್ತಾಕ್ತಾಯಿದ್ದಾರೆ. ಅಂದರೆ ಕೆಂಡ ಏನು ತುಳಿದಿರ್ತಾರಲ್ಲ, ಆ ಕುಣಿ ಸುತ್ತ ಸುತ್ತ ಹಾಕ್ತಾ ಇದ್ದಾರೆ. ಇವಾಗ ಇದು 5 ಸುತ್ತು ಹಾಕ್ತಾರೆ. ಇಲ್ಲಿ ಕೆಂಡ ತುಳಿದಿರುವಂಥ ಕುಣಿಗೆ 5 ಸುತ್ತು ಸುತ್ತ ಹಾಕ್ತಾರೆ.
ಆಮೇಲೆ ಆ ದೇವ್ರನ್ನ ತೊಗೊಂಡೊಯ್ದು ಮಸೂತಿಯಲ್ಲಿ ಇಟ್ಟು 10 ದಿನ ಆದಮೇಲೆ ಮತ್ತೆ ಮತ್ತೆ ಹೋಗ್ತಾರೆ. ಬಾವಿಗೆ ಹೋಗಿ ಮುಳುಗಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರನ್ನ ತೊಗೊಂಡೊಯ್ದು ಮನೆಯಲ್ಲಿಟ್ಟರೆ ಮತ್ತೆ ಮುಂದಿನ ಮೊಹರಮ್ಗೆ ದೇವರು ಆಚೆ ಬರೋದು. ಇದು ನಮಗೆ ವಿಶೇಷವಾದ ಹಬ್ಬ ನಮ್ಮೂರಲ್ಲಿ ಹೇಳಬೇಕಂದ್ರೆ ನಮ್ಮೂರಲ್ಲಿ ಆಗೋದು ದೊಡ್ಡ ಹಬ್ಬ. ಹಾಗಾಗಿ ನಮಗೆ ತುಂಬ ಖುಷಿ ಇದೆ. ನಿಮ್ಮೂರಲ್ಲಿ ಕೂಡ ಇದೇ ಥರ ಹಬ್ಬ ಮಾಡ್ತಾಯಿದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಊರಿನ ಹಬ್ಬ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ. ನನ್ನ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಂದು ನಾನು ವಿಡಿಯೋನ ಹಾಕಿದ್ದೀನಿ, ಅಲಬ್ದು ಏನೆಲ್ಲ ಆಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿದೆ. ಯಾರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ ಹಬ್ಬ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಒಂದು ಕೆಂಡ ತುಳಿಯೋದಾಗಲಿ, ದೇವರು ಮೆರವಣಿಗೆ ಬರೋದಾಗಲಿ, ಅಲೆ ಆಡೋದಾಗಲಿ, ಹೆಜ್ಜೆ ಕುಣಿತ ತುಂಬ ಚೆನ್ನಾಗಿದೆ. ಯಾರೂ ನೋಡಿಲ್ಲ ಅಂದರೆ ಆ ವಿಡಿಯೋ ಕೂಡ ನೋಡಿ, ನಿಮಗೂ ಕೂಡ ಆ ದೇವರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿದ್ರಲ್ಲ ಈ ಹಬ್ಬ ಮೊಹರಂ ಹಬ್ಬ ಯಾವ ಥರ ಮಾಡಿದೆ ಅಂತ, ಕೊನೆ ದಿನದ್ದು ಇದು. ಹಾಗೆ ನೀವು ಪೂರ್ತಿ ಮೊಹರಂ ಹಬ್ಬನ ಹಿಂದಿನ ವಿಡಿಯೋದಲ್ಲಿದೆ, ಖಂಡಿತ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.